ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಪ್ರಹಸ್ತನ ಮಗ ಜಂಬುಮಾಲಿಯ ಸಂಹಾರ ಎಂಬ 44ನೆಯ ಸರ್ಗಕ್ಕೆ ಸ್ವಾಗತ. ಸಂದಿಷ್ಟೋ ರಾಕ್ಷಸೇಂದ್ರೇಣ ಪ್ರಹಸ್ತಸ್ಯ ಸುತೋ ಬಲಿ ಜಂಬುಮಾಲಿ ಮಹಾದಂಷ್ಟ್ರೋ ನಿರ್ಜಗಾಮ ಧನುರ್ಧರಃ. ಹಿಂದೆ ಹೇಳಿದಂತೆ ರಾಕ್ಷಸೇಂದ್ರನಾದ ರಾವಣನಿಂದ ಅಜ್ಞಪ್ತನಾದ ಬಲಿಷ್ಠನಾದ ಉದ್ದವಾದ ಕೋರೆದಾಡೆಗಳನ್ನು ಹೊಂದಿದ್ದ ಪ್ರಹಸ್ತನ ಮಗನಾದ ಜಂಬುಮಾಲಿಯು ಧನುಸ್ಸನ್ನು ಹಿಡಿದು ಹನುಮಂತನನ್ನು ಎದುರಿಸಲು ಹೊರಟನು. ಆ ರಾಕ್ಷಸನು ಕೆಂಪು ಹೂವುಗಳ ಮಾಲೆಯನ್ನು ಧರಿಸಿ ಕೆಂಪು ವಸ್ತ್ರವನ್ನುಟ್ಟು ಚಿನ್ನದ ದಾರಹಾರವನ್ನು ಹಾಕಿಕೊಂಡಿದ್ದನು. ಅವನ ಕಣ್ಣುಗಳು ಅಗಲವಾಗಿದ್ದವು. ನೋಡಲು ಬಹಳ ಉಗ್ರನಾಗಿ ಕಾಣುತ್ತಿದ್ದನು. ಯುದ್ಧದಲ್ಲಿ ಅವನು ಶತ್ರುಗಳನ್ನು ಜಯಿಸಲು ಅಸಾಧ್ಯನಾಗಿದ್ದನು. ವಜ್ರಾಯುಧ ಮತ್ತು ಸಿಡಿಲುಗಳಿಗೆ ಸಮಾನವಾಗಿ ಧ್ವನಿ ಮಾಡುತ್ತಿದ್ದನು. ಇಂದ್ರನ ಧನುಸ್ಸಿಗೆ ಅನುರೂಪವಾಗಿದ್ದ ಅತಿ ಸುಂದರವಾದ ಬಾಣಗಳಿಂದ ಯುಕ್ತವಾಗಿದ್ದ ಧನುಸ್ಸನ್ನು ಠಂಕಾರ ಮಾಡುತ್ತಾ ಜಂಬುಮಾಲಿಯು ಹನುಮಂತನ ಬಳಿಗೆ ಧಾವಿಸಿದನು. ಅವನ ಧನುಸ್ಸಿನ ಠಂಕಾರ ಶಬ್ದದಿಂದ ದಿಕ್ಕುಗಳು, ಉಪದಿಕ್ಕುಗಳು, ಆಕಾಶವು ತುಂಬಿ ಹೋದವು. ಹೀಗೆ ಧನುಸ್ಸನ್ನು ಠಂಕಾರ ಮಾಡುತ್ತಾ ಹೇಸರಗತ್ತೆಗಳಿಂದ ಎಳೆಯಲ್ಪಡುತ್ತಿದ್ದ ರಥದಲ್ಲಿ ಕುಳಿತು ತನ್ನೊಡನೆ ಯುದ್ಧಕ್ಕೆ ಬಂದ ಜಂಬುಮಾಲಿಯನ್ನು ನೋಡಿ ಬಲ ಸಂಪನ್ನನಾದ ಹನುಮಂತನು ಸಂತೋಷದಿಂದ ಸಿಂಹನಾದ ಮಾಡಿದನು. ಮಹಾ ತೇಜಸ್ವಿಯಾದ ಜಂಬುಮಾಲಿಯು ಚೈತ್ಯ ಪ್ರಾಸಾದದ ಮಹಾದ್ವಾರದ ಮೇಲ್ಭಾಗದಲ್ಲಿ ಕುಳಿತಿದ್ದ ಮಹಾಕಪಿಯಾದ ಹನುಮಂತನನ್ನು ನಿಶಿತವಾದ ಬಾಣಗಳಿಂದ ಪ್ರಹರಿಸಿದನು. ಅರ್ಧಚಂದ್ರವೆಂಬ ಬಾಣವನ್ನು ಹನುಮಂತನ ಮುಖದಲ್ಲಿಯೂ, ಕರ್ಣಿ ಎಂಬ ಬಾಣವನ್ನು ಕುತ್ತಿಗೆಯಲ್ಲಿಯೂ, ನಾರಾಚಗಳೆಂಬ 10 ಬಾಣಗಳನ್ನು ಕಪೀಶ್ವರನ ಬಾಹುಗಳಲ್ಲಿಯೂ ಪ್ರಹರಿಸಿದನು. ಜಂಬುಮಾಲಿಯು ಪ್ರಯೋಗಿಸಿದ ಬಾಣಗಳಿಂದ ಯುಕ್ತವಾಗಿದ್ದ ಹನುಮಂತನ ಕೆಂಪಾದ ಮುಖವು ಶರತ್ಕಾಲದ ಸೂರ್ಯರಶ್ಮಿಯಿಂದ ವಿಕಸಿತವಾದ ಕೆಂದಾವರೆಯಂತೆ ಕಾಣುತ್ತಿದ್ದಿತು. ಸ್ವಾಭಾವಿಕವಾಗಿಯೇ ಕೆಂಪಾಗಿದ್ದ ಹನುಮಂತನ ಮುಖವು ಬಾಣ ಪ್ರಹಾರದಿಂದ ಹೊರಚೆಲ್ಲಿದ ರಕ್ತದಿಂದ ಮತ್ತು ಕೆಂಪಾಗಿ ರಕ್ತ ಚಂದನದ ಬಿಂದುಗಳಿಂದ ನೆನೆಸಲ್ಪಟ್ಟಿರುವ ಮಹಾಕಮಲದಂತೆ ಚೈತ್ಯ ಪ್ರಾಸಾದದ ಮೇಲ್ಭಾಗದಲ್ಲಿ ಪ್ರಕಾಶಿಸುತ್ತಿದ್ದಿತು. ರಾಕ್ಷಸನ ಬಾಣಗಳಿಂದ ಪ್ರಹೃತನಾದ ಮಹಾಕಪಿಯು ಬಹಳ ಕೋಪಗೊಂಡು ಪಕ್ಕದಲ್ಲಿಯೇ ಇದ್ದ ಅತಿ ದೊಡ್ಡದಾದ ಬಂಡೆಯೊಂದನ್ನು ನೋಡಿದನು. ಮರುಕ್ಷಣದಲ್ಲಿಯೇ ಬಲಿಷ್ಠನಾದ ಹನುಮಂತನು ಆ ಬಂಡೆಯನ್ನು ಕಿತ್ತು ಜಂಬುಮಾಲಿಯ ಮೇಲೆ ರಭಸದಿಂದ ಎಸೆದನು. ಅದರಿಂದ ಕ್ರುದ್ಧನಾದ ರಾಕ್ಷಸನು 10 ಬಾಣಗಳನ್ನು ಪ್ರಯೋಗಿಸಿ ತನಗೆ ಎದುರಾಗಿ ಬರುತ್ತಿದ್ದ ಬಂಡೆಯನ್ನು ಪುಡಿ ಪುಡಿ ಮಾಡಿಬಿಟ್ಟನು. ಪ್ರಚಂಡ ವಿಕ್ರಮನಾದ ಹನುಮಂತನು ತಾನೆಸೆದ ಬಂಡೆಯು ವ್ಯರ್ಥವಾದುದನ್ನು ಕಂಡು ದೊಡ್ಡದಾದ ಸಾಲವೃಕ್ಷವೊಂದನ್ನು ಬುಡ ಸಹಿತವಾಗಿ ಕಿತ್ತು ವೇಗವಾಗಿ ತಿರುಗಿಸತೊಡಗಿದನು.
ಸಾಲವೃಕ್ಷವನ್ನು ತನ್ನ ಮೇಲೆ ಪ್ರಯೋಗಿಸಲು ತಿರುಗಿಸುತ್ತಿರುವ ಹನುಮಂತನನ್ನು ನೋಡಿ ಮಹಾಬಲನಾದ ಜಂಬುಮಾಲಿಯು ಅನೇಕ ಬಾಣಗಳನ್ನು ಹನುಮಂತನ ಮೇಲೆ ಪ್ರಯೋಗಿಸಿದನು. 4 ಬಾಣಗಳಿಂದ ಸಾಲವೃಕ್ಷವನ್ನು ತುಂಡರಿಸಿ ಪುನಃ ಒಂದು ಬಾಣವನ್ನು ತಲೆಗೆ ಸರಿಯಾಗಿ ಗುರಿಯಿಟ್ಟು ಹೊಡೆದು ಪುನಃ 10 ಬಾಣಗಳನ್ನು ಹನುಮಂತನ ಹೃದಯಕ್ಕೆ ಪ್ರಯೋಗಿಸಿದನು. ಹನುಮಂತನ ಶರೀರವೆಲ್ಲವೂ ಜಂಬುಮಾಲಿಯ ಬಾಣಗಳಿಂದ ತುಂಬಿಹೋಯಿತು. ಅದರಿಂದ ಕ್ರುದ್ಧನಾದ ವಾಯುಪುತ್ರನು ಹಿಂದೆ ಕಿಂಕರರೆಂಬ ರಾಕ್ಷಸರನ್ನು ಸಂಹರಿಸಲು ಪ್ರಯೋಗಿಸಿದ್ದ ಕಬ್ಬಿಣದ ಲಾಳಮುಂಡಿಗೆಯನ್ನೇ ಪುನಃ ಎತ್ತಿಕೊಂಡು ರಭಸದಿಂದ ತಿರುಗಿಸತೊಡಗಿದನು. ಬಲೋದ್ಧತನಾದ ಮತ್ತು ವೇಗಶಾಲಿಯಾದ ಹನುಮಂತನು ಅಗಳಿಯನ್ನು ರಭಸದಿಂದ ತಿರುಗಿಸುತ್ತಾ ವಿಶಾಲವಾಗಿದ್ದ ಜಂಬುಮಾಲಿಯ ಎದೆಯಲ್ಲಿ ಪ್ರಹರಿಸಿದನು. ಮರುಕ್ಷಣದಲ್ಲಿಯೇ ಎದುರಿಗಿದ್ದ ರಾಕ್ಷಸನ ತಲೆಯೂ ಕಾಣಲಿಲ್ಲ, ತೋಳುಗಳು ಕಾಣಲಿಲ್ಲ, ಮಂಡಿ ತೊಡೆ ಮೊಣಕಾಲುಗಳು ಕಾಣಲಿಲ್ಲ, ಧನುರ್ಬಾಣಗಳಾಗಲಿ ರಥ ಮತ್ತು ಕುದುರೆಗಳಾಗಲಿ ಕಾಣಲಿಲ್ಲ. ಅಗಳಿಯಿಂದ ಬಹಳ ವೇಗವಾಗಿ ಪ್ರಹರಿಸಲ್ಪಟ್ಟ ಮಹಾರಥನಾದ ಜಂಬುಮಾಲಿಯ ಅಂಗಾಂಗಗಳೆಲ್ಲವೂ ಪುಡಿ ಪುಡಿಯಾದವು. ಅವನು ಬುಡ ಸಹಿತವಾಗಿ ಬಿದ್ದ ವೃಕ್ಷದೋಪಾದಿಯಲ್ಲಿ ರಥ ಅಶ್ವ ಧನುರ್ಬಾಣಗಳ ಸಮೇತವಾಗಿ ಕೆಳಗುರುಳಿದನು. ಮಹಾಬಲರಾದ ಕಿಂಕರರು ಮಹಾಬಲಿಷ್ಠನಾಗಿದ್ದ ಜಂಬುಮಾಲಿಯು ಹತರಾದರೆಂಬುದನ್ನು ಕೇಳಿ ರಾವಣನು ಬಹಳವಾಗಿ ಕೋಪಗೊಂಡನು. ಅವನ ಕಣ್ಣುಗಳು ಕ್ರೋಧದಿಂದ ಕೆಂಡದಂತಾಗಿ ತಿರುಗತೊಡಗಿದವು. ಅನಂತರ ಅವನು ಮಹಾವೀರ್ಯರಾದ ಮತ್ತು ಅತುಲ ಪರಾಕ್ರಮಿಗಳಾದ ಅಮಾತ್ಯ ಪುತ್ರರನ್ನು ಹನುಮಂತನೊಡನೆ ಯುದ್ಧ ಮಾಡಲು ಕಳುಹಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 44ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.